ಹಲೋ ಗೈಸ್, ಚಿನ್ನಸ್ವಾಮಿಗೆ ಆರ್ಸಿಬಿ ತಂಡ ಎಂಟ್ರಿ. ಅಂದರೆ ನಮ್ಮ ಆರ್ಸಿಬಿ ತಂಡ ನೈನ್ಟೀನ್ತ್ ಮಾರ್ಚ್ಗೆ ಈಗ ಅನ್ಬಾಕ್ಸಿಂಗ್ ಇವೆಂಟ್ ಕೂಡ ಮಾಡ್ತಿದೆ. ಹೀಗಾಗಿ ನಮ್ಮ ಆರ್ಸಿಬಿ ತಂಡ ಈಗ ಚಿನ್ನಸ್ವಾಮಿ ಅಂಗಳಕ್ಕೆ ಬರ್ತಾ ಇದೆ ಅಂತ ರಿಪೋರ್ಟ್ ಬಂದಿದೆ. ಹಾಗಾದರೆ ನಮ್ಮ ಆರ್ಸಿಬಿ ತಂಡ ಯಾವಾಗ ಚಿನ್ನಸ್ವಾಮಿ ಅಂಗಳಕ್ಕೆ ಬರುತ್ತೆ, ಇದರ ಪ್ರತಿಯೊಂದು ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಆರ್ಸಿಬಿ ತಂಡ ಮಾರ್ಚ್ ಇಪ್ಪತ್ತೆರಡರಂದು I P ಎಲ್ನ ಮೊದಲ ಪಂದ್ಯ ಸಿ ಎಸ್ ಕೆ ವಿರುದ್ಧ ಆಡ್ತಿದೆ. ಹೀಗಾಗಿ ನಮ್ಮ ಆರ್ಸಿಬಿ ತಂಡ ಕೂಡ ಇಲ್ಲಿ ನೈನ್ಟೀನ್ತ್ ಮಾರ್ಚ್ಗೆ ಅನ್ಬಾಕ್ಸಿಂಗ್ ಇವೆಂಟ್ ಇಟ್ಕೊಂಡಿದೆ. ಹೀಗಾಗಿ ನಮ್ಮ ಆರ್ಸಿಬಿ ತಂಡ ಈಗ ಚಿನ್ನಸ್ವಾಮಿ ಅಂಗಳಕ್ಕೆ ಇದೇ ಡೇಟ್ಗೆ ಬರ್ತಾ ಇದೆ ಅಂತ ಮಾಹಿತಿ ಬಂದಿದೆ. ಅಂದರೆ ಆರ್ಸಿಬಿ ತಂಡ ಯಾವಾಗ ಚಿನ್ನಸ್ವಾಮಿ ಅಂಗಳಕ್ಕೆ ಬರ್ತಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಅಕಾರ್ಡಿಂಗ್ ಟು ರಿಪೋರ್ಟ್ ಪ್ರಕಾರ will join R C B team on thirteenth March at Chinnaswamy. ಅಂದರೆ ಆರ್ಸಿಬಿ ತಂಡ ಈ ವರದಿಯ ಪ್ರಕಾರ ಏನಪ್ಪ ಅಂದರೆ ಹದಿಮೂರನೇ ತಾರೀಕು ಮಾರ್ಚ್ಗೆ ಚಿನ್ನಸ್ವಾಮಿ ಅಂಗಳಕ್ಕೆ ಜಾಯಿನ್ ಆಗ್ತಾಯಿದೆ ಅಂತ ಮಾಹಿತಿ ಬರ್ತಿದೆ. ಬಟ್ ಇದು ಯಾವಾಗ ಜಾಯಿನ್ ಆಗ್ತಾರೆ ಅಂತ ನೋಡಬೇಕು. ಅಂದರೆ ಇದು ಅಕಾರ್ಡಿಂಗ್ ಟು ರಿಪೋರ್ಟ್ ಪ್ರಕಾರ ತರ್ಟೀನ್ತ್ ಮಾರ್ಚ್ಗೆ ಆರ್ಸಿಬಿ ತಂಡ ಚಿನ್ನಸ್ವಾಮಿ ಅಂಗಳಕ್ಕೆ ಬರ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ತರಹದ sports ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.